ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಸಾರಿಗೆ ಇಲಾಖೆಯಿಂದ ವಾಹನ ಸವಾರಿದಾರರಿಗೆ ಕರೆಕ್ಟ್ ಆಗಿ 4 ಹೊಸ ರೂಲ್ಸ್ ಅನ್ನು ಜಾರಿ ಮಾಡಿದ್ದಾರೆ. ಈ ಒಂದು 4 ಹೊಸ ರೂಲ್ಸ್ ಬರುವಂತ ಮೇ 1ನೇ ತಾರೀಕಿನಿಂದ ಅಪ್ಲೈ ಆಗತ್ತೆ. ಪ್ರತಿಯೊಬ್ಬರು ಪಾಲಿಸಲೇಬೇಕಾಗತ್ತೆ. ಅದರಲ್ಲಿ ಈಗ ಮತ್ತೊಂದು ಹೊಸ ರೂಲ್ಸ್ ಬಂದಿದೆ. ಅಂದ್ರೆ ಈಗ ಪೊಲೀಸ್ನವರು ದಂಡ ಕಟ್ತಾರಲ್ಲ, ಆದ್ರೆ ಆ ಒಂದು ದಂಡ ಅವನ ಮನೆಗೆ ಹೋಗುತ್ತೋ ಅಥವಾ ಸರ್ಕಾರಕ್ಕೆ ಹೋಗುತ್ತೆ ಅಂತೇಳಿ ಈಗ ಯಾರು ಸವಾರದಾರರು ಕಟ್ಟಿರ್ತಾರಲ್ಲ ಅವರೊಂದು ಮೊಬೈಲ್ನಲ್ಲಿ ನೋಡುವಂತ ಆ್ಯಪ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದ್ಯಾವುದು, ಹೇಗೆ ಡೌನ್ಲೋಡ್ ಮಾಡಬೇಕು, ಯಾವಾಗಿನಿಂದ ರಿಲೀಸ್ ಆಗತ್ತೆ ಒಂದೊಂದ ತಿಳಿಸ್ಕೊಡ್ತಾನೆ. ಉಳಿದಂತ 3 ಹೊಸ ರೂಲ್ಸ್ ಯಾವುದು ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ರು ಕೂಡ ಪಾಲಿಸಲೇಬೇಕು. ಇಲ್ಲ ಅಂದ್ರೆ ಸರ್ಕಾರದಿಂದ ಇಷ್ಟಿಷ್ಟು ಅಂತೇಳಿ ದಂಡ ಕಟ್ತಾರೆ. ಅಂದ್ರೆ ಹೇಳೋದಿಲ್ಲ ಅವರು, 10,000 ಅಥವಾ 5,000 ಅಥವಾ 1 ಲಕ್ಷ ತನಕ ದಂಡ ಕಟ್ಟುವಂತ ರೂಲ್ಸ್ ಬಂದಿದೆ. ಅದನ್ನ ತಿಳಿಸ್ಕೊಡ್ತೇನೆ. ದಯವಿಟ್ಟು ಯಾರು ಕೂಡ ವಾಹನ ಸವಾರದಾರರು, ಬೈಕ್ ಆಗ್ಬೋದು, 4 ಚಕ್ರದ ವಾಹನ ಸವಾರದಾರರು, ಕಾರ್ ಎಲ್ಲ ಯಾರು ವಾಹನ ಸವಾರದಾರ ಇದಾರಲ್ಲ ಆದಷ್ಟು ದಂಡ ಕಟ್ಟಬೇಡಿ. ಈ ಒಂದು 4 ರೂಲ್ಸ್ ಅನ್ನು ತಿಳ್ಕೊಳ್ಳಿ, ನಿಮ್ಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ಪ್ರತಿನಿತ್ಯವಾಗಿ ರೂಲ್ಸ್ ಬಂತಾನಾಗತ್ತೆ. ಈಗ ಬಂದಿರುವಂತ ಪ್ರಕಾರ ಕರೆಕ್ಟ್ ಆಗಿರುವಂತ ರೂಲ್ಸ್ ನೋಡಿ. ಮೊದಲನೇದಾಗಿ ಜುಲೈ 1ನೇ ತಾರೀಕಿನಿಂದ 2025 ಜುಲೈ 1ನೇ ತಾರೀಕಿನಿಂದ ಹೊಸ ಸಾಧನಗಳು ಜಾರಿಗೆ ಬರಲಿವೆ. ಆ ಒಂದು ಸಾಧನ ಹೆಸರು ನೋಡಿ, ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ತರಬೇತಿ ನೀಡಲು ಯೋಜನೆ ಹಾಕಿದೆ. ಅಂದ್ರೆ ಪೊಲೀಸ್ ಇಲಾಖೆಯು ಸಾರ್ವಜನಿಕರಿಗೆ ತರಬೇತಿ ನೀಡಲು ಯೋಜನೆ ಹಾಕಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ವಾಹನ ಕಲಿಸೋದಾಗ್ಬೋದು, ಅದೇ ರೀತಿಯಾಗಿ ವಾಹನಕ್ಕೆ ಸಂಬಂಧಪಟ್ಟಂತೆ ಪಾಠ ಹೇಳಿಕೊಡ್ಬೋದಾಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಯೋಜನೆ ಜಾರಿ ಮಾಡ್ತಾರೆ. ಎಲ್ಲ ಒಂದು ಸಾರ್ವಜನಿಕರಿಗೆ ಈಗ ಹೊಸ ಯೋಜನೆ ಜಾರಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿ ಕೊಡ್ತಾರೆ. ಇದು ಮೊದಲನೇ ರೂಲ್ಸು. ಎರಡನೇ ರೂಲ್ಸು. ಅದ ನಂತರ ಮೂರನೇ ರೂಲ್ಸು, ಸುಳ್ಳು ದಂಡ ತಪ್ಪಿಸಲು ವಾಹನ ಚಾಲಕರು ಒಂದು ಆ್ಯಪ್ ಇರತ್ತೆ, ಡಿಜಿ ಲಾಕರ್ ಅಂತೇಳಿ ಅಥವಾ ಎಂ ಪ್ರವೀಣ್ ಅಂತೇಳಿ ಒಂದು ಆ್ಯಪ್ ಇರತ್ತೆ. ಅದರ ಮೂಲಕ ನಮ್ಮ ದಂಡ ಅಂದ್ರೆ ಈಗ ನಾನು ಸವಾರದಾರರ, ಈಗ ಪೊಲೀಸ್ನವರು ನನ್ನನ್ನು ಹಿಡಿದ್ರಂತ ತಿಳ್ಕೊಳ್ಳಿ, ಅಲ್ಲಿ ನಾನು ಎಷ್ಟು ಪಾವತಿ ಮಾಡಿದ್ದೇನೆ ಅಥವಾ ಅವರಿಗೆ ಮನೆಗೆ ಹೋಗಿದೆಯಾ, ಆ ಒಂದು ಪೊಲೀಸ್ ಲಂಚ ತಗೊಂಡಿದಾರ ಅಥವಾ ಸರ್ಕಾರಕ್ಕೆ ಹೋಗಿದೆ ಅಂತೇಳಿ ನಾನೇ ಖುದ್ದಾಗಿ ನನ್ನ ಒಂದು ಮೊಬೈಲ್ನಲ್ಲಿ ಚೆಕ್ ಮಾಡುವಂತ ಆ್ಯಪ್ ರಿಲೀಸ್ ಮಾಡ್ತಿದ್ದಾರೆ ಮೇ ತಾರೀಕಿನಿಂದ, ಮೇ 1ನೇ ತಾರೀಕಿನಿಂದ ಈ ಒಂದು ಡಿಜಿ ಲಾಕರ್ನಲ್ಲಿ ಚೆಕ್ ಮಾಡುವಂತ ಒಂದು ರೂಲ್ಸ್ ಬರ್ತಾ ಇದೆ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಎಲ್ಲೊಂದು ವಾಹನ ಸವಾರದಾರರಿಗೆ. ಇಲ್ಲಿ ತನಕ 100 ರೂಪಾಯಿ ಕೊಡ್ತಾ ಇದ್ರೆ ಅದು ಗೊತ್ತಾಗ್ತಾ ಇದೆಯಲ್ಲ ಆ ಒಂದು ಸರ್ಕಾರಕ್ಕೆ. ಇನ್ನು ಮುಂದೆ ಯಾರೇ ಒಂದು ಪೊಲೀಸನವರು ಬರೀ 10 ರೂಪಾಯಿ ತಗೊಂಡ್ರು ಕೂಡ ಗೊತ್ತಾಗತ್ತೆ. ಕರೆಕ್ಟಾಗಿ ಅಲ್ಲಿ ಏನ್ ತುಂಬುತ್ತಾರಲ್ಲ ಕರೆಕ್ಟಾಗಿ ತುಂಬಲೇಬೇಕು. ಮತ್ತಿನ್ನೊಂದು, ಎಲ್ಲ ಒಂದು ಟ್ರಾಫಿಕ್ ಪೊಲೀಸ್ ಆಗ್ಬೋದು, ಉಳಿದಂತೆಲ್ಲ ಒಂದು ಪೊಲೀಸ್ನವರಿಗೆ ಒಂದು ಬಾಡಿ ಕ್ಯಾಮ್ರಾ ಇರಲೇಬೇಕಾಗತ್ತೆ. ಕಡ್ಡಾಯವಾಗಿ ಸರ್ಕಾರದ ನಿಯಮಗಳ ಪ್ರಕಾರ ಬಾಡಿ ಕ್ಯಾಮ್ರಾ ಇರಲೇಬೇಕು. ಅದು ಕೂಡ ಚಾಲ್ತಿಯಲ್ಲಿರುವಂಥ ಬಾಡಿ ಕ್ಯಾಮ್ರಾ ಬೇಕಾಗತ್ತೆ. ಮುಂಜಾನೆ ಸ್ಟಾರ್ಟ್ ಆತಂದ್ರೆ ಚಾಲ್ತಿಯಲ್ಲಿರುವಂಥ ಬಾಡಿ ಕ್ಯಾಮ್ರಾ ಅದು ಸಾಯಂಕಾಲ ಡ್ಯೂಟಿ ಮುಗಿಯೋ ತನಕ ಬಾಡಿ ಕ್ಯಾಮ್ರಾ ಇರಲೇಬೇಕು, ಚಾಲ್ತಿಯಲ್ಲಿ ಇರಬೇಕಾಗತ್ತೆ. ಅಥವಾ ಒಂದು ತಾಸುಗಟ್ಟಲೆ ಬಂದು ಕೆಡೋದು ಅಥವಾ ಒಂದು ತಾಸುಗಟ್ಟಲೆ ಬಂದು ಕೆಡೋದು ಅಂದ್ರೆ ಅದು ಸರ್ಕಾರದ ಕಾನೂನು ಕ್ರಮವಾಗಿ ಏನ್ ದಂಡ ಇದೆ ಅಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮ ತಗೊಳ್ತಾರೆ. ಇದು ರೂಲ್ಸ್ ಆಗಿರತ್ತೆ ಪೊಲೀಸಿನವರಿಗೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅದ್ರ ಬಳಿಕ ಇನ್ನು ನೀವೇನಾದ್ರೂ ವಾಹನ ಸವಾರದಾರರು ಸ್ಪೀಡಾಗಿ ಏನಾದ್ರು ಗಾಡಿ ಓಡಿಸ್ತಾ ಇತ್ತಂದ್ರೆ, ನಿಮಗೆ ತಪ್ಪು ಮಾಡ್ತಾ ಇದ್ದೀನಿ ಅಂದ್ರೆ ಗೊತ್ತಿದ್ರು ಕೂಡ ನೀವು ಗಾಡಿ ಓಡಿಸ್ತಾ ಇತ್ತಂದ್ರೆ ಜೋರ್ಲೆ ಸ್ಪೀಡಾಗಿ ಅಲ್ಲಿ ಏನಾದರೂ ದಂಡ ಕಟ್ತಾರೆ. ವೇಗ ಮಿತಿ ಮೀರಿದ ಮಾತ್ರಕ್ಕೆ ದಂಡ ಕಟ್ಟಲಾಗುವುದು. ದಂಡ ಅದು ಹೇಗಂದ್ರೆ ಆನ್ಲೈನ್ ಮೂಲಕವಾಗಿ, ಡಿಜಿಟಲ್ ಮೂಲಕವಾಗಿ ಎಲ್ಲ ಕಡೆ CC camera ಇದಾವೆ, ನಿಮಗೆ ಗೊತ್ತಿರುವಂಥದ್ದು. ಅದರಲ್ಲಿ CC ಕ್ಯಾಮ್ರಾದಲ್ಲಿ ಇಷ್ಟು ಸ್ಪೀಡ್ ಹೊಂಟಿದ್ದೀರಾ, ಇದೇ ರೀತಿಯಾಗಿ ಹೊಂಟಿದ್ದೀರಾ, ಬೈಕ್ ನಂಬರ್ ಇದೇ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಈ ಒಂದು ಆನ್ಲೈನ್ ಮೂಲಕವಾಗಿ ನಿಮ್ಮ ಒಂದು ಮನೆ ಬಾಗಿಲು ತನಕ ನೋಟಿಸ್ ಬರತ್ತೆ, ನೀವೇ ಕೋರ್ಟಿಗೆ ಹೋಗಿ ದಂಡ ಕಟ್ಟಬೇಕಾಗತ್ತೆ. ಪೊಲೀಸನವ್ರು ನಿಮಗೆ ಬಡಿಯೋದಿಲ್ಲ, ಹೊಡೆಯೋದಿಲ್ಲ, ನಿಮಗೆ ನೋಟಿಸ್ ಕಳಿಸ್ಕೊಡ್ತಾರೆ. 10,000, 20,000, 50,000, 1 ಲಕ್ಷ, 1.5 ಲಕ್ಷ. ಆ ಒಂದು ಬೈಕನ್ನು ಮಾರಿ ಏನು ಓಡಿಸ್ತಾ ಇರ್ತೀರಲ್ಲ, ಆ ಒಂದು ಬೈಕನ್ನು ಮಾರಿ ನೋಟಿಸ್ ಕಳಿಸ್ಕೊಟ್ಟಿರ್ತಾರೆ. ಅದರಲ್ಲಿ ಎಷ್ಟು ದಂಡ ಇದೆಲ್ಲ ಅದನ್ನ ಹೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು. ನೋಡಿ, ವಾಹನ ಸವಾರದಾರರಿಗೆ ಸಂಬಂಧಪಟ್ಟಂತೆ ಇಷ್ಟು ಜಾರಿ ಮಾಡಿದ್ದಾರೆ ಮೇ 1ನೇ ತಾರೀಕಿನಿಂದ. ಇದರಲ್ಲಿ ಯಾವುದಾದ್ರೂ ಒಂದು ಪಾಲಿಸಿಲ್ಲ ಅಂದ್ರೂ ನಿಮಗೆ ಕಾನೂನು ಕ್ರಮ ತೆಗೆದುಕೊಳ್ಳುವ ಸಾಧ್ಯತೆ ಇರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಪೊಲೀಸಿನವ್ರಿಗೆ ಏನ್ ದಂಡ ಮಧ್ಯೆ ರೂಲ್ಸ್ ಬಂದಿದೆ ಅದನ್ನು ತಿಳಿಸ್ಕೊಟ್ಟಿದ್ದೇನೆ. ಅದ ನಂತರ ಈ ಒಂದು ಸಾರ್ವಜನಿಕರ ವಾಹನ ಸವಾರದಾರರಿಗೆ ಏನ್ ಬಂದಿದ್ದಾವೆ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ.